ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅಪ್ಪಾಜಿ ಅವ್ರ ಕುಟುಂಬ, ನಾನು ಅವರ ಒಂದು ಫ್ಯಾಮಿಲಿ ಮೆಂಬರ್, ನನಗಿದು ನನ್ನ ತವ್ರ ಮನೆ. ಹಾಗಾಗಿ ನಾನೇ ಆ, ಈ ಚಿತ್ರನ ಪ್ರೊಡ್ಯೂಸ್ ಮಾಡುವಷ್ಟು ಒಂದು ಆ, ಹೆಮ್ಮೆ ಇದೆ ನನಗೆ, ಒಂದು ಆ, ಒಂದು ಸಂತೋಷ ಆಗ್ತಾ ಇದೆ.
ಎಸ್, ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ one and only Sudharani ma'am ಅವರನ್ನ. Ma'am, heartly welcome. Vicky ತಾಯಿಯಾಗಿ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ನಮ್ಮ ಮುಂದೆ ಬರ್ತಾ ಇದ್ದೀರಾ. ಫೈರ್ ಫ್ಲೈ ಸಿನಿಮಾ ಬಗ್ಗೆ ಮ್ಯಾಮ್.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಕಂಗ್ರಾಟ್ಸ್ ನಿವೇದಿತಾ, ಏಕೆಂದ್ರೆ ಶಿವಣ್ಣನ ಮಗಳು Nivi has produced this movie. ಅದೇ ನನಗೆ ತುಂಬಾ ಖುಷಿಯಾದ ವಿಷ- ವಿಷಯ. ನಾನು ಈಗಾಗಲೇ ಬಹಳಷ್ಟು ಇಂಟರ್ವ್ಯೂ ಹೇಳಿದ್ದೆ, ಆ, ಚಿಕ್ಕ ಮಗು ಅವಾಗ್ಲಿಂದ ನೋಡಿ ಇವತ್ತು she's become a producer and it's a very proud moment for me. Shivanna ಮತ್ತೆ ಗೀತಮ್ಮಂಗೆ ಎಷ್ಟು ಸಂತೋಷ, ಎಷ್ಟು ಖುಷಿ, ಎಷ್ಟು ಹೆಮ್ಮೆ ಇದೆಯೋ ಅಷ್ಟೇ ಖುಷಿ, ಹೆಮ್ಮೆ, ಸಂತೋಷ ನನಗೂ ಇದೆ. I am wishing her all the best. ಆಮೇಲೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಒಂದು ಒಳ್ಳೆ ಕಥೆ ಇರುವಂತ ಸಿನಿಮಾ. ಅಂಡ್ ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ನಿವೇದಿತಾ ಚೂಸ್ ಮಾಡಿ ಪ್ರೊಡ್ಯೂಸ್ ಮಾಡಿರೋದಕ್ಕೆ ಆ, ಅದು ತುಂಬಾನೇ ಒಂದು ಹೆಮ್ಮೆ ವಿಷಯ. ಏಕೆಂದ್ರೆ ನಾರ್ಮಲ್ ಆಗಿ ಎಲ್ಲರೂ ಒಂದು ಕಮರ್ಷಿಯಲಿ ಸಕ್ಸಸ್ಫುಲ್ ಆಗಿರ್ಬೇಕು ಆ ಥರನೇ ಯೋಚನೆ ಮಾಡ್ತಾರೆ. ಆದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಈಗ ಒಳ್ಳೊಳ್ಳೆ ಕತೆ ಆ, ಅವಶ್ಯಕತೆ ಇದೆ, ಒಳ್ಳೊಳ್ಳೆ ಸಿನಿಮಾಗಳ ಅವಶ್ಯಕತೆ ಇದೆ. ಆ ಒಂದು ನಿಟ್ಟಿನಲ್ಲಿ she's chosen this movie and ತುಂಬಾ ಆ, ಅದ್ಭುತವಾದ ಕತೆ. ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗತ್ತೆ, it is appealing to everyone, it appeal to everyone. ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಪ್ರತಿಯೊಬ್ಬರಿಗೂ ರಿಲೇಟ್ ಆಗುವಂತ ಸಿನಿಮಾ. ಅದರಲ್ಲಿ ಬರುವಂತ ಎಲ್ಲ ಪಾತ್ರಗಳು ಅಷ್ಟೇ ಎಲ್ಲಾರ್ಗೂ ರಿಲೇಟ್ ಆಗುತ್ತೆ. ಅಂಡ್ ಪ್ರೊಡಕ್ಷನ್ ಅಷ್ಟೇ, she's done it so well. What what more can I say? I'm I'm extremely happy that I'm a part of this project ಅಂತ ಆಬ್ವಿಯಸ್ಲಿ. ಅಂಡ್ ವಂಶಿ ಬಗ್ಗೆ ಹೇಳಬೇಕು ಅಂದ್ರೆ, he's a wonderful director, wonderful human being. ಏಕೆಂದ್ರೆ ಈಗ ಅಗೇನ್ ಎಲ್ರು ಕಮರ್ಷಿಯಲಿ ಏನೋ ದೊಡ್ಡದಾಗಿ ಮಾಡ್ಬೇಕು, ಆ ಥರ ಬೇರೆ ಬೇರೆ ಥಾಟ್ಸ್ ಇರುವಾಗ ಮತ್ತೆ ಎಲ್ಲೋ ಒಂದ್ ಕಡೆ ಆ ಸಂಬಂಧಗಳ ಬಗ್ಗೆ ಆ, ಒಂದು ಆ ಥರ ಒಂದು ಕತೆ ಆ, ಮಾಡಿರೋದು, really hats off to you Vamshi, because ಅಷ್ಟು ಆಮ್, ಒಂಥರ ತುಂಬಾ ಕನೆಕ್ಟ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಅಂಡ್ ಜೊತೆಗೆ ಅಷ್ಟೇ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ, ಅಷ್ಟೇ ಒಳ್ಳೆ ಆಕ್ಟರ್ ಕೂಡ. The entire technical team, ನಾ ಎಲ್ಲ ಹೆಸರು ಹೇಳ್ತಾ ಹೋದ್ರೆ ಟೈಮ್ ಆಗುತ್ತೆ, ನಾನೊಬ್ಳೆ I don't take the time. So it was wonderful working for this movie. I am sure ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ. ಇದುವರೆಗೂ ಹೇಗೆ ಎಲ್ಲ ಮಾಧ್ಯಮದವರು ನಮ್ಮೆಲ್ರೂ ಹೇಗೆ ನಮ್ಗೆ ಪ್ರೋತ್ಸಾಹ ಕೊಟ್ಟು ಬೆಳೆಸಿದಿರೋ ಅದೇ ರೀತಿ ಈ ಸಿನಿಮಾಗೂ ಅಷ್ಟೇ ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ. And definitely you won't be disappointed. Thank you so much.
That's so sweet. Thank you, thank you so much Sudharani ma'am. ಮತ್ತೊಮ್ಮೆ ನೀವು ಚಿತ್ರದ ಭಾಗವಾಗಿರೋದು ನಮ್ಮ ಹೆಮ್ಮೆ. So thank you so much.